ಇನ್ಶೂರೆನ್ಸ್ ಹಣಕ್ಕಾಗಿ ಒಡ ಹುಟ್ಟಿದ ಅಣ್ಣನನ್ನೇ ಕೊಲೆಗೈದ ತಮ್ಮ. ಎಸ್, ಇನ್ಶೂರೆನ್ಸ್ ಹಣಕ್ಕಾಗಿ ಸ್ವಂತ ಒಡ ಹುಟ್ಟಿದ ಅಣ್ಣನನ್ನೇ ಕೊಲೆ ಮಾಡಿದ ಘಟನೆಯೊಂದು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಕಲ್ಲೋಳಿ ಗ್ರಾಮದಲ್ಲಿ ನಡೆದಿದೆ. ಹೌದು, ನವೆಂಬರ್ 7ರಂದು ಕಲ್ಲೋಳಿಯಿಂದ ನಾಗನೂರು ಮಾರ್ಗವಾಗಿ ತೆರಳುವ ರಸ್ತೆ ಪಕ್ಕದಲ್ಲಿರುವ ಹುಕ್ಕೇರಿ ಅವರ ತೋಟದಲ್ಲಿ ಸುಟ್ಟು ಕರಕಲಾದ ಶವ ನೋಡಿ ಘಟಪ್ರಭಾ ಪೊಲೀಸ್ ಠಾಣೆಗೆ ಹನುಮಂತ್ ಹುಕ್ಕೇರಿ ಅವರು ಕರೆ ಮಾಡಿ ತಿಳಿಸಿದ್ದಾರೆ. ತಕ್ಷಣ ಸ್ಥಳಕ್ಕೆ ದೌಡಾಯಿಸಿದ ಘಟಪ್ರಭಾ ಪೊಲೀಸರಿಗೆ ಶವ ಮತ್ತು ಅದರ ಅಕ್ಕಪಕ್ಕ ಬಿದ್ದಿದ್ದ ಶ್ರೀಗಂಧ ಕಟ್ಟಿಗೆ ತುಂಡುಗಳು, ಮಾರಕಾಸ್ತ್ರಗಳನ್ನ ನೋಡಿ ಇದು ಶ್ರೀಗಂಧ ಕಟ್ಟಿಗೆ ಕಳುವು ಮಾಡುವಾಗ ಯಾರೋ ಬಂದು ಹೊಡೆದು ಕೊಂದಿರಬಹುದು ಅಂತ ಸಂಶಯದ ಜೊತೆಯಲ್ಲೇ ಬೇರೆ ವಿಚಾರ ತಲೆಯಲ್ಲಿ ಹುಟ್ಟು ಹಾಕಿತ್ತು. ತನಿಖೆಯ ಬೆನ್ನು ಹತ್ತಿದ ಪೊಲೀಸರು ಪ್ರಕಟಣೆಯನ್ನು ಕೂಡ ಮಾಡಿದ್ರು. ಒಂದು ದಿನ ಸತ್ತು ಹೋಗಿದ್ದಾನೆಂದು ತಿಳಿದಂತಹ ಬಸವರಾಜ್ ಗೋಪಾಲ್ ತಳವಾರ್ ಈತ ಜೀವಂತ ಇದ್ದದ್ದು ತಿಳಿದ ಬಲೆ ಬೀಸಿದಾಗ ಕೊಲೆಯ ಅಸಲಿ ಕಹಾನಿ ಪತ್ತೆಯಾಯಿತು. ಅಣ್ಣ ಹನುಮಂತ್ ಗೋಪಾಲ್ ತಳವಾರ್ ಈತನಿಗೆ ಗೊತ್ತಿಲ್ಲದೆ ತಮ್ಮ ಬಸವರಾಜ್ ತಳವಾರ್ 50 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಮಾಡಿಸಿದ್ದ. ಇನ್ನು ಅಣ್ಣನ ಮರಣಾನಂತರ ನಾಮಿನಿದಾರನಿಗೆ ಇನ್ಶೂರೆನ್ಸ್ ಹಣ ಬರೋದನ್ನ ಖಚಿತಪಡಿಸಿಕೊಂಡ ಬಸವರಾಜ್ ತಳವಾರ್ ಹನುಮಂತನ ಕೊಲೆಗೆ ತನ್ನ ಇನ್ನುಳಿದ ಸ್ನೇಹಿತರಾದ ಬಾಪು ಶೇಖ್, ಈರಪ್ಪ ಹಡಗಿನಾಳ್, ಸಚಿನ್ ಕಂಟೆನ್ನವರ್ ಎಂಬ ಮೂವರು ಸ್ನೇಹಿತರ ಜೊತೆಗೂಡಿ ಸ್ಕೆಚ್ ಹಾಕಿದ್ದ. ಮೊದಲು ಅಪಘಾತ ಮಾಡಿ ಕೊಲೆ ಮಾಡಬೇಕೆಂಬ ಉದ್ದೇಶ ಇಟ್ಟುಕೊಂಡಿದ್ದ ಬಸವರಾಜ್ ಮತ್ತು ಈತನ ಗ್ಯಾಂಗಿಗೆ ವಾಹನ ಸಿಗದ ಕಾರಣ ಈ ಕೊಲೆಗಾರರು ಹೊಂಚು ಹಾಕಿ ಕಂಠ ಪೂರ್ತಿ ಕುಡಿಸಿ ತನ್ನ ಗ್ಯಾಂಗ್ನೊಂದಿಗೆ ಅಣ್ಣನನ್ನ ಕರೆದೊಯ್ದಿದ್ದ ಸಹೋದರ ಶ್ರೀಗಂಧದ ಕಟ್ಟಿಗೆಗಳಿವೆ, ಅದನ್ನು ತರಲು ಹೋಗೋಣ ಬಾ ಅಂತ ಕರೆದುಕೊಂಡು ಹೋಗಿದ್ದ. ಚಾಲಾಕಿ ಈ ವೇಳೆ ಹನುಮಂತನ ತಲೆಗೆ ರಾಡ್ನಿಂದ ಹೊಡೆದು ಕೊಲೆ ಮಾಡಿದ್ರು. ಮೃತನ ಹೆಂಡತಿ ಸಾವಿತ್ರಿಗೂ ಪೊಲೀಸರು ಸ್ಟೇಷನ್ಗೆ ಕರೆದು ತಿಳಿಸಿದಾಗ ತನ್ನ ಗಂಡನ ಕೊಲೆಯಾಗಿದೆ ಅಂತ ತಿಳಿದು ಬಂತು. ಹಣ ಬೇಕಾಗಿದ್ರೆ ದುಡಿದು ಕೊಡುತ್ತಿದ್ದೆವು ಸ್ವಾಮಿ, ಮಕ್ಕಳ ಮುಖ ನೋಡಿ ಆದ್ರೂ ಕೊಲೆ ಮಾಡಬಾರದಿತ್ತು, ಅವನಿಗೆ ಕಾನೂನು ತಕ್ಕ ಶಿಕ್ಷೆ ನೀಡಬೇಕು ಅಂತ ಕಣ್ಣೀರಿಟ್ಟಳು.
ರೀ ಸರ್, ಪೊಲೀಸ್ ಸ್ಟೇಷನ್ನಿಂದ ಫೋನ್ ಬರೋಣ ಹೊರಗೆ ಕೆಲ್ಸಕ್ಕೆ ಹೋಗಿದ್ದೀನಿ ರೀ. ಕೆಲ್ಸಕ್ಕೆ ಹೋಗೋಣ ಫೋನ್ ಬರೋಣ ಸ್ಟೇಷನ್ಗೆ ಹೋಗೋಣ ನಂಗೆ ಗೊತ್ತಾತ್ರಿ ನಂಗೆ.
ಅದು ಹೆಂಗೆ ಗುರ್ತಂದ್ರೆ ನಿಮಗೇನು?
ಫೋನ್ ಬರೋಣ ಗೊತ್ತಾತ್ರಿ. ಅಲ್ಲಿ ಹೋಗೋಣ ಪೊಲೀಸರು ನನಗೆ ಹೇಳೋಣ ಗೊತ್ತಾತ್ರಿ.
ಹಾಂ ರೀ.
ಪೊಲೀಸರು ಹೇಳೋಣ ನನಗೆ ಗೊತ್ತಾಗಿ ಅವ್ರಿಗೆ ಹೇಳಿದ ನಂತರ ನನಗೆಲ್ಲ ಅಷ್ಟು ನನ್ನ ಹೆಲ್ಪ್ ಆಗಿದ್ದು. ಇರ್ಲಿಕ್ಕ ನನ್ನ ಗಂಡನ ಏನ್ ಮಾಡ್ಯಾರ ಅನ್ನೋದು ನನಗೆ ಗೊತ್ತಿದ್ರಿಕ್ಕಿಲ್ಲ. ಅವ್ರ ಒಂದ್ ತಿಂಗಳ ತನಕ ಆದ್ರೂ ನನಗೆ ಯಾರು ಸುದ್ದಿ ಮುಟ್ಸಿಲ್ಲ. ನನ್ನ ಗಂಡನ ಏನ್ ಮಾಡ್ಯಾರ ಅನ್ನೋದು ಗೊತ್ತಾಗ್ಲಿಲ್ಲ. ಅವ್ರ ತಮ್ಮನ ಅವ್ನ ಕೊಲೆ ಮಾಡಿದ್ದ ಅನ್ನೋದು ನನಗೆ ಪೊಲೀಸರಿಂದ ನಂಗೆ ಗೊತ್ತಾಗಿದ್ದ. ನನಗೆ ಪೊಲೀಸರಿಂದ ಭಾಳ ಹೆಲ್ಪ್ ಆತು. ಘಟಾಪುರ ಪೊಲೀಸರಿಂದ ಆಗ್ಬೇಕು. ನನ್ ಮಗನಂತ ನೋಡಿ ಅವ್ನ್ ಬಿಡಾಕ ಆಗ್ಲಿಲ್ಲ ದೇವ್ರೇ.
ನಿಮಗೆ ಏನಾದ್ರು?
ಅದೇನ್ ಗೊತ್ತಿಲ್ರಿ ನನಗ.
ಸರ್.
ನಾ ಜಗಾಡ್ ಬಂದ್ ಪೊಲೀಸರು 2 ದಿವಸ ಆತು ಆತ್ ಕೇಳ ನನ್ನ ಬಂದ್ 2 ವರ್ಷ ಬತ್ರಿ ಸರ್. ನನ್ನ ನಿನ್ ಗಂಡನ್ ಗೊತ್ತಿದ್ದೇನ್ ಗೊತ್ತಿಲ್ಲ ಅನ್ನೋ ಅದ್ ಕೇಳಿದಾಗ ನನಗೆ ಹೇಳ್ದಾಗ ಗೊತ್ತಾತ್ರಿ. ನನಗ ಸತ್ತಿದ್ ನನಗ ಗೊತ್ತಿಲ್ರಿ ಸರ್. ಅದ್ ಕೈ ಮುಗ್ದಿನ್ರಿ.
ದ್ವೇಷ ಇತ್ತೇನ್ರಿ ಏನಾದ್ರು?
ಒಂದ್ ಜಗಾಡಿ ರೀ ಸರ್, ನಾ ಅಲ್ಲೇ ಇದ್ದಾಗ ರೀ.
ಹಾಂ.
ನಾ ಅಲ್ಲೇ ಇದ್ದಾಗ ನನ್ ಗಂಡನ್ ಬಡದಿದ್ರಿ. ಅವಾಗ ನಾ ಹಿರಿಯರ್ನೆಲ್ಲ ಕೂಡ್ಸಿ ವಾರ್ನಿಂಗ್ ಮಾಡೀನ್ರಿ ಅವ್ರಿಗೆ. ಅದ್ರ ಬಳಕ ನಾ ಇಲ್ಲಿ ಜಗಾಡ್ ಬಂದಾಗ ಅವ್ನು ಏನ್ ಮಾಡ್ರ ಅನ್ನೋದಾಗ ಗೊತ್ತಾಗ್ಲಿಲ್ರಿ ನಮ್ಗೆ.
ಮೊದಲು ಹಿಂಗೆ ಏನಾರ ಮಾಡಿದ್ದೇನ್ರ ಇನ್ನೊಬ್ರು ಇನ್ಶೂರೆನ್ಸ್ ಮ್ಯಾಲಾರ ಏನಾರ ಹಿಂಗೆ ದುಃಖ?
ಅವಾಗ ಮಾಡಿದ್ದತ್ರಿ ಅವ್ರ ಕಾಕಂದ್ ಮಾಡಿರತ್ರಿ.
ಹಾಂ. ಈಗ ನಿಮ್ಮ ಹೆಸ್ರೇನು ರೀ?
ನನ್ನ ಹೆಸರು ಕಾವೇರಿ.
ನಿಮ್ಮ ಗಂಡನ ಹೆಸರು?
ಹನುಮಂತ್ ತಳವಾರ್ರಿ.
Okay okay.
ಇನ್ನು ಸ್ಥಳೀಯರು ಹೇಳಿದ ಪ್ರಕಾರ ಕೊಲೆ ಮಾಡಿ ಶವವನ್ನ ತನ್ನ ಮನೆಯಲ್ಲಿಯೇ ಇಟ್ಟುಕೊಂಡಿದ್ದ. ದಿನ ಕಳೆದಂತೆ ಮನೆಯ ಸುತ್ತಮುತ್ತ ವಾಸನೆ ಹರಡಬಹುದು ಅಂತ ತನ್ನ ಚಿಕ್ಕಪ್ಪನಿಗೆ ತಳವಾರೆಂಡತಿ ಮನೆಗೆ ಹೋಗಿ ಬರೋದಾಗಿ ಹೇಳಿ ಅವರ ಬೈಕ್ ತೆಗೆದುಕೊಂಡು ಶವ ಗದ್ದೆಯಲ್ಲಿ ಬಿಸಾಕಿರಬಹುದೆಂದು ಮೃತ ಹನುಮಂತನ ಚಿಕ್ಕಪ್ಪ ಹೇಳಿದ್ದಲ್ಲದೆ, ಹಣಕ್ಕಾಗಿ ಅಣ್ಣನನ್ನೇ ಕೊಲೆ ಮಾಡಿದವ ನಾಳೆ ಹೊರಗೆ ಬಂದು ನಮ್ಮನ್ನು ಕೊಲೆ ಮಾಡಬಹುದು, ಅವನಿಗೆ ಗಲ್ಲು ಶಿಕ್ಷೆ ನೀಡಬೇಕು ಅಂತ ಕಣ್ಣೀರಿಟ್ರು.
ಅವ್ರ ತಮ್ಮನ ಹಿಡ್ಕೊಂಡ್ ಬಂದ್ಮೇಲೆ ಮರ್ಡರ್ ಮಾಡ್ಯಾನ ಗುರ್ತೈದ್ರಿ ಸರ. ಸಾಹೇಬ್ರು ಏನು ಪೊಲೀಸ್ ಸ್ಟೇಷನ್ದಾಗ ಅರೆಸ್ಟ್ ಮಾಡಿ ಇವ್ ನಮ್ಮ ಅನ್ನೋದು ಅವಾಗ ಗುರ್ತೈತ್ರಿ. ಅವ ಮಾಡಿ ಒಂದು ತಿಂಗ್ಳು ಆತ್ರಿ ಅವನ. ಇನ್ಕ ಮಟ್ಟ ಅವ್ನು ಪೈತೈಕಿಲ್ಲ ರೀ, ಅವ್ನು ಪೈತೈಕಿಲ್ಲ. ಮತ್ತು ಸರ, ಅವ ರೊಕ್ಕದ ಆಸೆಕ್ಕಾಗಿ ಅವ್ರ ಅಣ್ಣನ ಮಾಡ್ಯಾನ ರೀ. ಈಗ ಅಣ್ಣನ ಮಾಡ್ಯಾನ ಅಂದ್ರೆ ನಮಗೇನು ರೀ, ನಮ್ಮನ್ನು ಮಾಡೋದು ಹಿಂಸೆ ಇಲ್ರಿ. ಅವ್ನ ಒಟ್ಟು ಹೊರಗೆ ತೆಗ್ದು ಬ್ಯಾಡ ಸರ್. ಅಲ್ಲಿ ಅವ್ನು ಗಲ್ ಶಿಕ್ಷೆ ಆಗಲ್ರಿ, ಬೇಕಾದ್ರೆ ಜೀವಾದ ಶಿಕ್ಷೆ ಆಗಲ್ರಿ.
ಹೊಲದಾಗ ಹೋಗ್ಬೇಕಾರೆ ಹೆಂಗೇನು ಹೋಗಿದ್ರವ?
ಅವ ನಮ್ಮ ಅಣ್ಣನ ಗಾಡಿ ತೊಗೊಂಡ, ಅವ್ನ ಹೆಂಡತಿ ಊರಿಗೆ ಹೋಗಿ ಬರ್ತಾನೆ, ನಾನು ಹೆಂಡತಿ ಅಡ್ಯಾಕ ಹೋಗ್ಯಾಳ ತಳಗ ನಮ್ಮ ಅಣ್ಣನ ಗಾಡಿ ಮಗನ ಗಾಡಿ ಇಸ್ಕೊಂಡ ತೊಗೊಂಬಂದಾನ ರೀ.
ಹಾಂ ರೀ.
ಅವ್ನು ಹೇರ್ಕೊಂಬಂದು ಹೋದಾನ ಅನ್ನೋದು ಮಾಹಿತಿ ರೀ.
ಸೊ ನಿಮ್ಗೆ ಗೊತ್ತಿರಕ್ಕಿಲ್ಲ ಸರ್ ಇದಕ್ಕೆ ಗಾಡಿ ಹೋಯ್ತಾನ ಅಂತ ಹೇಳ್ರಿ.
ಗೊತ್ತಿಲ್ಲ ರೀ ಸರ್. ಅವ್ನು ನೀನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬಂದ್ಮೇಲೆ ನಮ್ಮ ಅವನು ಗುರ್ತಾಯಿದ್ರಿ.
ಸರ್ ಈಗ ಮತ್ತು ಹನುಮಂತಗ ಮತ್ತು ಬಸವ ಏನು ದ್ವೇಷ ಇತ್ತೇನು ರೀ?
ಏನು ದೋಷ ಇಲ್ಲ ರೀ, ಇಬ್ಬರು ಕೂಡಿದ್ರು. ಅವ್ನ ಹೆಂಡತಿ ಹೋಗ್ಯಾಳ್ರಿ, ಇವ್ನ ಹೆಂಡತಿ ಹೋಗ್ಯಾಳ್ರಿ.
ಹ್ಞೂ.
ಇಬ್ಬರು ಕೂಡಿ ಪರಿಯೋಟ ಅವ್ರ ಮನ್ಯಾಗ ಅಡುಗೆ ಮಾಡ್ಕೊಂತಿರ್ತಾರೆ. ಇನ್ಶೂರೆನ್ಸ್ ಮಾಡಿಸೋದು, ಅವ್ನ ರೊಕ್ಕ ತೊಗೊಳೋದು, ಇಸ್ಪೀಟ್ ಆಡೋದು, ಉಸಿ ಆಡೋದು ರೀ.
ಅದು ತಾನೇ ಇನ್ಶೂರೆನ್ಸ್ ಮಾಡಿ ಯಾರಿಗೂ ನಾಮಿನಿ ಅವ ಆಗ್ತದೇನು?
ಹಾಂ, ನಾಮಿನಿ ಅವ ಆಗ್ತೈತೆ ಸರ್.
ಇದು ನವಂಬರ್ 7 ತಾರೀಕು ಆಗಿದೆ ಅಂತೇಳಿ ಪೊಲೀಸ್ ಹೇಳ್ತಾರೆ.
ಹ್ಞೂ ರೀ ಸರ್.
ಅಲ್ಲಿ ತನಕ ನಿಮಗೇನು ಗೊತ್ತಾಗಿದೆ?
ಏನೂ ಮಾಹಿತಿ ಇಲ್ಲ ರೀ. ನೀನು ಅವ್ರ ಸಾಹೇಬ್ರು ಇಲ್ಲಿ ಅವ್ನು ಅರೆಸ್ಟ್ ಮಾಡೋನು ಕರ್ಕೊಂಬಂದ ಮೇಲೆ ನಮ್ಗೆ ನಮ್ಮ ಅವನು ಗುರ್ತಾಯ್ತು ರೀ.
ಸರ್, ಎಲ್ಲಿದ್ರು ಅವಾಗ ಅವ ಅರೆಸ್ಟ್ ಮಾಡುವಲ್ಲಿ?
ಅರೆಸ್ಟ್ ಮಾಡೋದಾಗ ಎಲ್ಲಿ ಎದ್ರಿ ಆಂಬ್ಲ ಸರ್. ಅವ್ರ ಸಾಹೇಬ್ರೇ ಅವ ಹಿಡ್ತಾ ಮಾಡ್ಯಾರ ಅವ್ನು.
ಓಕೆ, ನಿಮ್ಮ ಹೆಸರೇನ?
ಕೆಂಪಣ್ಣ ತಳವಾರ.
ಶವ ಸಿಗುತ್ತಿದ್ದಂತೆ ಊರು ಬಿಟ್ಟು ಪರಾರಿಯಾಗಿದ್ದ ನಾಲ್ವರು ಆರೋಪಿಗಳಿಗಾಗಿ ಬೆನ್ನು ಹತ್ತಿದ್ದ ಘಟಪ್ರಭಾ ಪೊಲೀಸರು ಕೊಲೆ ಮಾಡಿದ ಬಸವರಾಜ್ ತಳವಾರ್, ಬಾಪು ಶೇಖ್, ಈರಪ್ಪ ಹಡಗಿನಾಳ್, ಸಚಿನ್ ಕಂಟೆನ್ನವರ್ ಈ ಬಂಧಿತ ನಾಲ್ವರ ಆರೋಪಿಗಳ ಮೊಬೈಲ್ ಟವರ್ ಲೊಕೇಶನ್ ಆಧರಿಸಿ ಘಟಪ್ರಭಾ ಪೊಲೀಸರು ಆರೋಪಿಗಳನ್ನ ಕೆಡ್ಡಕ್ಕೆ ಕೆಡವುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ತಲೆನೋವಾಗಿದ್ದ ಕೊಲೆಯನ್ನು ಹಗಲು ರಾತ್ರಿ ಎನ್ನದೇ ಶೋಧ ಮಾಡಿ ಭೇದಿಸಿದ ಘಟಪ್ರಭಾ ಪೊಲೀಸರಿಗೆ ಸ್ಥಳೀಯರು ಶ್ಲಾಘನೀಯ ವ್ಯಕ್ತಪಡಿಸಿದ್ದಾರೆ.